ಹನ್ನೆರಡು ಮತ್ತು ಇಪ್ಪತ್ನಾಲ್ಕು ಗಂಟೆ ಗಡಿಯಾರಗಳಲ್ಲಿ ಸಮಯ. ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆಗಳಿವೆ. ಆದರೆ ನಾವು ಬಳಸುವ ಗಡಿಯಾರವು ಕೇವಲ ಹನ್ನೆರಡು ಸಂಖ್ಯೆಗಳನ್ನು ಹೊಂದಿದೆ. ಮಧ್ಯರಾತ್ರಿ ಹನ್ನೆರಡರಿಂದ ಮಧ್ಯಾಹ್ನ ಹನ್ನೆರಡರವರೆಗೆ ಆಂಟಿ ಮೆರಿಡಿಯಂ ಎಎಂ ಎಂದು ಹೇಳುತ್ತೇವೆ ಮತ್ತು ಮಧ್ಯಾಹ್ನ ಹನ್ನೆರಡರಿಂದ ಮಧ್ಯರಾತ್ರಿ ಹನ್ನೆರಡರವರೆಗೆ ಪಿಎಂ ಪೋಸ್ಟ್ ಮೆರಿಡಿಯಂ ಎಂದು ನಾವು ಹೇಳುತ್ತೇವೆ. ಈ ಗಡಿಯಾರದಲ್ಲಿ ತೋರಿಸಿದ ಸಮಯವನ್ನು ನೀವು ಊಹಿಸಬಹುದೇ? ಅದು ಬೆಳಿಗ್ಗೆ ಆರ ಅಥವಾ ಸಂಜೆ ಆರು ಗಂಟೆ ಆಗಿರಬಹುದು. ಗಾಢ ನಿದ್ರೆಯ ನಂತರ ನಾವು ಗಡಿಯಾರವನ್ನು ನೋಡಿದಾಗ ಅದು ಬೆಳಗ್ಗೆ ಆರ ಅಥವಾ ಸಂಜೆ ಆರು ಎಂದು ಗೊಂದಲ ಉಂಟಾಗುತ್ತದೆ. ಹಾಗಾಗಿ ಹೊರಗಡೆ ನೋಡುತ್ತೇವೆ. ಎಲ್ಲ ಇಪ್ಪತ್ನಾಲ್ಕು ಗಂಟೆಗಳನ್ನು ಒಳಗೊಂಡಿರುವ ಗಡಿಯಾರವಿದ್ದರೆ ಉತ್ತಮವಾಗಿರುತ್ತದೆ. ಎಎಂ ಅಥವಾ ಪಿಎಂ ಅನ್ನು ಉಲ್ಲೇಖಿಸದೆ ನಾವು ಸಮಯವನ್ನು ಅಳೆಯಲು ಸಾಧ್ಯವಾಗುತ್ತದೆ. ಇಪ್ಪತ್ನಾಲ್ಕು ಗಂಟೆ ಸ್ವರೂಪದ ಗಡಿಯಾರದಲ್ಲಿ ಗಡಿಯಾರದ ಡಯಲ್ ಸೊನ್ನೆಯಿಂದ ಇಪ್ಪತ್ಮೂರರವರೆಗೆ ಸಂಖ್ಯೆಗಳಿರುತ್ತವೆ. ಇದು ದಿನದ ಇಪ್ಪತ್ನಾಲ್ಕು ಗಂಟೆಗಳನ್ನು ಸೂಚಿಸುತ್ತದೆ. ಆದ್ದರಿಂದ ಇಪ್ಪತ್ನಾಲ್ಕು ಗಂಟೆ ಗಡಿಯಾರದಲ್ಲಿ ನಿಮಿಷದ ಮುಳ್ಳು ಒಂದು ಸಂಖ್ಯೆಯಿಂದ ಮತ್ತೊಂದು ಸಂಖ್ಯೆಗೆ ಚಲಿಸಲು ತೆಗೆದುಕೊಳ್ಳುವ ಸಮಯವು ಎರಡು ನಿಮಿಷ ಮೂವತ್ತು ಸೆಕೆಂಡ್ಗಳಾಗಿರುತ್ತದೆ. ಆದರೆ ಹನ್ನೆರಡು ಗಂಟೆ ಗಡಿಯಾರದಲ್ಲಿ ಅದು ಐದು ನಿಮಿಷಗಳಾಗಿರುತ್ತದೆ. ಎರಡೂ ಸ್ವರೂಪದಲ್ಲಿ ಸಮಯವನ್ನು ಓದುವ ಕೆಲವು ಉದಾಹರಣೆಗಳನ್ನು ನೋಡೋಣ. ಬೆಳಿಗ್ಗೆ ಆರು ಗಂಟೆ. ಹನ್ನೆರಡು ಗಂಟೆ ಸ್ವರೂಪದಲ್ಲಿ ನಾವು ಆರು ಎಎಂ ಎಂದು ಹೇಳುತ್ತೇವೆ ಮತ್ತು ಇಪ್ಪತ್ನಾಲ್ಕು ಗಂಟೆ ಸ್ವರೂಪದಲ್ಲಿ ಆರು ಗಂಟೆ ಎಂದು ಹೇಳುತ್ತೇವೆ. ಎರಡು ಗಡಿಯಾರಗಳಲ್ಲಿ ಗಂಟೆಯ ಮುಳ್ಳು ಆರಕ್ಕೆ ಇರುತ್ತದೆ. ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೈದು ನಿಮಿಷಗಳು. ಹನ್ನೆರಡು ಗಂಟೆ ಗಡಿಯಾರದಲ್ಲಿ ಹನ್ನೆರಡು ಹದಿನೈದು ಪಿಎಂ. ಇಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಎಎಂ ಪಿಎಂಗೆ ಬದಲಾಗುತ್ತದೆ ಮತ್ತು ಇಪ್ಪತ್ನಾಲ್ಕು ಗಂಟೆ ಸ್ವರೂಪದಲ್ಲಿ ಹನ್ನೆರಡು ಹದಿನೈದು ಗಂಟೆ ಎಂದು ಉಲ್ಲೇಖಿಸುತ್ತೇವೆ. ಎರಡೂ ಗಡಿಯಾರಗಳಲ್ಲಿ ಗಂಟೆಯ ಮುಳ್ಳು ಹನ್ನೆರಡು ದಾಟಿರುತ್ತದೆ. ಎರಡೂ ಗಡಿಯಾರಗಳಲ್ಲಿ ನಿಮಿಷದ ಮುಳ್ಳು ತಿರುಗುವಿಕೆ ಪ್ರಮಾಣವು ಒಂದೇ ಆಗಿರುತ್ತದೆ. ರಾತ್ರಿ ಹನ್ನೊಂದು ಗಂಟೆ. ಹನ್ನೆರಡು ಗಂಟೆ ಗಡಿಯಾರದಲ್ಲಿ ಹನ್ನೊಂದು ಪಿಎಂ ಮತ್ತು ಇಪ್ಪತ್ನಾಲ್ಕು ಗಂಟೆ ಗಡಿಯಾರದಲ್ಲಿ ಇಪ್ಪತ್ಮೂರು ಗಂಟೆ ಎಂದು ಹೇಳುತ್ತೇವೆ. ಮಧ್ಯರಾತ್ರಿ ಹನ್ನೆರಡು. ಇಲ್ಲಿ ಪಿಎಂ ಎಎಂಗೆ ಬದಲಾಗುತ್ತದೆ. ನಾವು ಹನ್ನೆರಡು ಗಂಟೆ ಗಡಿಯಾರದಲ್ಲಿ ಹನ್ನೆರಡು ಎಎಂ ಎಂದು ಕರೆಯುತ್ತೇವೆ ಮತ್ತು ಇಪ್ಪತ್ನಾಲ್ಕು ಗಂಟೆ ಗಡಿಯಾರವು ಸೊನ್ನೆ ಗಂಟೆಯನ್ನು ತೋರಿಸುತ್ತದೆ. ಹೀಗಾಗಿ ಇಪ್ಪತ್ನಾಲ್ಕು ಗಂಟೆ ಸ್ವರೂಪದಲ್ಲಿ ಪಿಎಂ ಎಎಂ ಅನ್ನು ಉಲ್ಲೇಖಿಸುವುದು ಅಸ್ತಿತ್ವದಲ್ಲಿಲ್ಲ.
ಹನ್ನೆರಡು ಗಂಟೆ ಗಡಿಯಾರದಲ್ಲಿ ಮೂರು ಎಎಂ ಅಥವಾ ಮೂರು ಪಿಎಂ ಸಮಯದಲ್ಲಿ ನಿಮಿಷದ ಮುಳ್ಳು ಮತ್ತು ಗಂಟೆಯ ಮುಳ್ಳುಗಳ ನಡುವಿನ ಕೋನವು ತೊಂಬತ್ತು ಡಿಗ್ರಿ ಆಗಿರುತ್ತದೆ. ಹಾಗೆ ಇಪ್ಪತ್ನಾಲ್ಕು ಗಂಟೆ ಗಡಿಯಾರದಲ್ಲಿ ಆರು ಗಂಟೆ ಮತ್ತು ಹದಿನೆಂಟು ಗಂಟೆ ಸಮಯದಲ್ಲಿ ನಿಮಿಷದ ಮುಳ್ಳು ಮತ್ತು ಗಂಟೆಯ ಮುಳ್ಳುಗಳ ನಡುವಿನ ಕೋನವು ತೊಂಬತ್ತು ಡಿಗ್ರಿ ಆಗಿರುತ್ತದೆ. ಈಗ ಕೆಲವು ಉದಾಹರಣೆಗಳ ಮೂಲಕ ಹನ್ನೆರಡು ಗಂಟೆ ಸಮಯವನ್ನು ಇಪ್ಪತ್ನಾಲ್ಕು ಗಂಟೆ ಸ್ವರೂಪಕ್ಕೆ ಪರಿವರ್ತಿಸುವುದನ್ನು ನೋಡೋಣ. ಬೆಳಿಗ್ಗೆ ನಾಲ್ಕು ಇಪ್ಪತ್ತು ಎಎಂ, ಇದು ನಾಲ್ಕು ಇಪ್ಪತ್ತು ಗಂಟೆ ಆಗಿರುತ್ತದೆ. ಇಪ್ಪತ್ನಾಲ್ಕು ಗಂಟೆ ಗಡಿಯಾರದಲ್ಲಿ ನಿಮಿಷದ ಮುಳ್ಳು ಎಂಟು ಆಗಿದೆ. ಇದರರ್ಥ ಎರಡು ಪಾಯಿಂಟ್ ಐದು ಬಾರಿ ಎಂಟು ಅಂದರೆ ನಾಲ್ಕರಿಂದ ಇಪ್ಪತ್ತು ನಿಮಿಷಗಳು. ಹನ್ನೆರಡು ನಲವತ್ಮೂರು ಪಿಎಂ, ಇದು ಹನ್ನೆರಡು ನಲವತ್ಮೂರು ಗಂಟೆ. ಹನ್ನೆರಡು ಗಂಟೆಯಿಂದ ನಲವತ್ಮೂರು ನಿಮಿಷಗಳು ಹೆಚ್ಚು. ಒಂದು ಇಪ್ಪತ್ತೈದು ಪಿಎಂ, ಇದು ಹದಿಮೂರು ಇಪ್ಪತ್ತೈದು ಗಂಟೆಯಾಗಿರುತ್ತದೆ. ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ಇಪ್ಪತ್ತೈದು ನಿಮಿಷ ಸೇರಿಸಲಾಗಿದೆ. ಏಳು ನಲವತ್ತೈದು ಪಿಎಂ, ಇದು ಹತ್ತೊಂಬತ್ತು ನಲವತ್ತೈದು ಗಂಟೆಯಾಗಿರುತ್ತದೆ. ಇದು ಹನ್ನೆರಡು ಗಂಟೆಗೆ ಏಳು ಗಂಟೆ ನಲವತ್ತೈದು ನಿಮಿಷ ಸೇರಿಸಲಾಗಿದೆ. ರಾತ್ರಿ ಹನ್ನೊಂದು ಐವತ್ತೊಂಬತ್ತು ಪಿಎಂ, ಇದು ಇಪ್ಪತ್ಮೂರು ಐವತ್ತೊಂಬತ್ತು ಗಂಟೆ. ಹನ್ನೆರಡು ಗಂಟೆಗೆ ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷ ಸೇರಿಸಿದರೆ ನಮಗೆ ಇಪ್ಪತ್ಮೂರು ಐವತ್ತೊಂಬತ್ತು ಗಂಟೆ ಸಿಗುತ್ತದೆ. ಮಧ್ಯರಾತ್ರಿ ಹನ್ನೆರಡು ಗಂಟೆ. ಇದನ್ನ ನಾವು ಹನ್ನೆರಡು ಎಎಂ ಎಂದು ಕರೆಯುತ್ತೇವೆ. ಇಲ್ಲಿ ಪಿಎಂ ಎಎಂಗೆ ಬದಲಾಗುತ್ತದೆ. ಹಾಗೆ ಇಪ್ಪತ್ನಾಲ್ಕು ಗಂಟೆ ಗಡಿಯಾರದಲ್ಲಿ ನಾವು ಸೊನ್ನೆ ಗಂಟೆ ಎಂದು ಹೇಳುತ್ತೇವೆ. ಹನ್ನೆರಡು ಗಂಟೆ ಮತ್ತು ಇಪ್ಪತ್ನಾಲ್ಕು ಗಂಟೆ ಸ್ವರೂಪದ ಸಮಯವನ್ನು ಒಂದೇ ಗಡಿಯಾರದಲ್ಲಿ ಸೇರಿಸಬಹುದು. ಕೆಲವು ಉದಾಹರಣೆಗಳನ್ನು ತೋರಿಸಿದ್ದೇವೆ. ಧನ್ಯವಾದಗಳು.